ಬೆಂಗಳೂರಿನ ನಂದಿನಿ ಲೇಔಟ್ನ ನವನಂದಿನಿ ಉದ್ಯಾನವನದಲ್ಲಿ ಉದ್ಭವವಾಗಿರುವ ಶ್ರೀ ಉದ್ಭವ ಮುನೇಶ್ವರ ದೇವಾಲಯದಲ್ಲಿ ಮಹಾಶಿವರಾತ್ರಿ ಹಬ್ಬದ ವಿಶೇಷವಾಗಿ ಶ್ರೀ ಉದ್ಭವ ಮುನೇಶ್ವರ ಸ್ವಾಮಿಗೆ ವಿಶೇಷ ಪೂಜಾಲಂಕಾರ ಹಾಗೂ ಪಂಚಲೋಹದಿಂದ ನಿರ್ಮಿಸಿರುವ ಶಿವಲಿಂಗಕ್ಕೆ ಭಕ್ತರ ಕೈಯಿಂದ ನೇರವಾಗಿ ಕ್ಷೀರಾಭಿಷೇಕ ಏರ್ಪಡಿಸಲಾಗಿತ್ತು. ಮುಂಜಾನೆಯಿಂದಲೇ ಆರಂಭವಾದ ಪೂಜಾ ಕೈಂಕರ್ಯಗಳಲ್ಲಿ ಶಿವಲಿಂಗ ಪ್ರತಿಷ್ಠಾಪಿಸಿ ವಿಶೇಷ ಪೂಜೆ, ವಿಶೇಷ ಅಭಿಷೇಕಗಳು, ಭಕ್ತರ ಸಾನ್ನಿಧ್ಯದಲ್ಲಿ ವಿಶೇಷ ಹೋಮ ಏರ್ಪಡಿಸಲಾಗಿತ್ತು. ಪ್ರಧಾನ ಅರ್ಚಕರಾದ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೆದ ಪೂಜಾ ವಿಧಿವಿಧಾನಗಳಲ್ಲಿ ಶ್ರೀ ಸ್ವಾಮಿಗೆ ಅದ್ಭುತ ಅಲಂಕಾರ ನೆರವೇರಿಸಿ ವಿಶೇಷ ಪೂಜೆಗಳನ್ನು ನಡೆಸಲಾಯಿತು. ಸಾವಿರಾರು ಜನ ಭಕ್ತಾದಿಗಳು ಬೆಳಿಗ್ಗೆಯಿಂದಲೇ ಆಗಮಿಸಿ ದೇವರ ದರ್ಶನ ಪಡೆದು ಸಂಜೆ ಶಿವಲಿಂಗಕ್ಕೆ ತಮ್ಮ ಕೈಯಾರ ಕ್ಷೀರಾಭಿಷೇಕ ನೆರವೇರಿಸಿದರು. ವಿಶೇಷವಾಗಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಸ್ ಕೇಶವಮೂರ್ತಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್, ಕಾಂಗ್ರೆಸ್ ಮುಖಂಡರಾದ ಬಾಲರಾಜ್, ಜೆಡಿಎಸ್ ಮುಖಂಡರುಗಳಾದ ಈರಣ್ಣ, ತಿಮ್ಮೇಗೌಡರು ಸೇರಿದಂತೆ ಸಾವಿರಾರು ಜನ ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನ ಪಡೆದು ಕ್ಷೀರಾಭಿಷೇಕದಲ್ಲಿ ಪಾಲ್ಗೊಂಡಿದ್ದರು. ದೇವರ ಭಕ್ತಾದಿಗಳಿಂದ ಭಕ್ತಿಗೀತೆಗಳ ಗಾಯನ ಸುಧೆಯನ್ನು ಏರ್ಪಡಿಸಲಾಗಿತ್ತು. ಶ್ರೀ ಉದ್ಭವ ಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಡೆದ ವಿಶೇಷ ಪೂಜೆ, ಹೋಮ, ಅಲಂಕಾರಗಳನ್ನು ನೋಡಿ ಭಕ್ತರು ಭಾವಪರವಶರಾದರು.
ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಮಹಾಶಿವರಾತ್ರಿಯ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಪ್ರಧಾನ ಅರ್ಚಕರಾದ ವಿಜಯ್ ಕುಮಾರ್ ಅವರು ಮುನೇಶ್ವರ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಹಬ್ಬದ ಆಚರಣೆಯನ್ನು ಭಾಳ ವಿಜೃಂಭಣೆಯಿಂದ ನೆರವೇರಿಸಿದ್ದಾರೆ. ಜೊತೆಯಲ್ಲಿ ಟ್ರಸ್ಟಿನ ಅಧ್ಯಕ್ಷರಾದ ಸುರೇಶ್ ಬಾಬು ಅವರು ಇದ್ದಾರೆ, ಮತ್ತು ಖಜಾಂಚಿಯರಾದ ವೆಂಕಟೇಶ್ ಮೂರ್ತಿಯವರು ಇದೆ ಇದ್ದಾರೆ, ಮತ್ತು ಹಾಗೆ ಸ್ನೇಹಿತರಾದ ಲಕ್ಷ್ಮೀಕಾಂತ್ ಅವರು ಇರ್ಬೋದು, ರಾಜಶೇಖರ್ ಅವರು ಇರ್ಬೋದು, ತಿಮ್ಮೇಗೌಡರು ಇರ್ಬೋದು, ಶಂಕರ್ ಅವರು ಇರ್ಬೋದು, ಶಿವರಾಜ್ ಅವರು ಇರ್ಬೋದು, ಎಲ್ಲರೂ ಕೂಡ ಸೇರಿಕೊಂಡು ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮತ್ತೊಮ್ಮೆ ನಾನು ಎಲ್ಲರಿಗೂ ಕೂಡ ಮಹಾಶಿವರಾತ್ರಿಯ ಶುಭಾಶಯಗಳನ್ನು ತಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೆಯೇ ಇವತ್ತಿನ ಒಂದು ಯುಗದಲ್ಲಿ ತಾಂತ್ರಿಕವಾಗಿ ಎಷ್ಟೇ ಒಂದು ಮುಂದುವರೆದಿದ್ರೂ ಕೂಡ ನಮ್ಮ ಸನಾತನ ಧರ್ಮ ಏನು ಒಂದು ಧಾರ್ಮಿಕ ಒಂದು ಆಚರಣೆಗಳು ನಡೀತಾ ಇದೆ, ಇನ್ನೂ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದರಲ್ಲಿ ಜನರು ಎಲ್ಲರೂ ಕೂಡ ಭಾಗವಹಿಸ್ತಿದ್ದಾರೆ. ಇದೇ ರೀತಿ ಇನ್ನೂ ಕೂಡ ನಮ್ಮ ಭಾರತ ದೇಶ ಒಂದು ಶಕ್ತಿಯುತವಾಗಿದೆ. ಅದೇ ರೀತಿ ನಮ್ಮ ಜನಗಳು ಕೂಡ ಈ ಒಂದು ಏನೊಂದು ಸಂಸ್ಕೃತಿ ಮತ್ತು ಒಗ್ಗಟ್ಟಿನ ತೋರಿಸ್ತಿದ್ದಾರೆ. ಇದೀಗೆ ಮುಂದುವರಲಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೊಡ್ತೀನಿ.
ನಮಸ್ಕಾರ, ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇಲ್ಲಿ ಮುನೇಶ್ವರ ದೇವಸ್ಥಾನ ವಿಜಯಕುಮಾರ್ ಅವರು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾನೇ ಇದ್ದಾರೆ. ಇಲ್ಲಿ ಜನಗಳೆಲ್ಲ ಸಹಕಾರ ಮಾಡಿ ಇಲ್ಲೊಂದು ದೇವಸ್ಥಾನ ನಿರ್ಮಾಣ ಮಾಡೋಕ್ಕೆ ಹೇಳಿ ಎಲ್ಲ ಹೇಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಸಹಾಯ ಮಾಡ್ಕೊಳ್ತೀರಿ ನಾನು ಕೇಳ್ಕೊಳ್ತೇನೆ.
ಮುನೇಶ್ವರ ಸ್ವಾಮಿ ದೇವಸ್ಥಾನ ವಿಜೃಂಭಣೆಯಿಂದ ಇವತ್ತು ಮಹಾಶಿವರಾತ್ರಿಯನ್ನು ಹಮ್ಮಿಕೊಳ್ಳಲಾಗಿದೆ. ಗೋಪಾಲಣ್ಣನ ಸಹಕಾರದೊಂದಿಗೆ ಇಲ್ಲಿ ತುಂಬ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಅದ್ಭುತವಾಗಿ ಪ್ರಾರಂಭಿಸಲಾಗಿದೆ. ಹಾಲಿನ ಅಭಿಷೇಕವನ್ನು ಎಲ್ಲ ಜನರಿಗೆ ಒಂದು ಸರತಿ ಸಾಲಿನಲ್ಲಿ ನಿಂತು ಎಲ್ಲ ಜನರು ಹಾಲಿನ ಅಭಿಷೇಕ ಮಾಡುವ ಇದನ್ನು ಎರಡು ವರ್ಷದಿಂದ ಭಕ್ತಾದಿಗಳೆಲ್ಲ ಸರತಿ ಸಾಲಿನಲ್ಲಿ ನಿಂತು ಕೈ ಅವರ ಕೈಲಿಂದಲೇ ಹಾಲಿನ ಅಭಿಷೇಕ ಮಾಡುವಂಥ ಒಂದು ಸರತಿ ಸಾಲಿನ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಲಾಗಿದೆ.
ಸಮಸ್ತ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಶ್ವೇತಾ ಅಂತ ಹೇಳಿಬಿಟ್ಟು ನಾನು ಮುನೇಶ್ವರ ದೇವಸ್ಥಾನ ಅರ್ಚಕರ ಅವ್ರ ಮಗಳು ಮಾತಾಡೋದು. ನಾನು ನಮ್ಮ ದೇವಸ್ಥಾನದ ಬಗ್ಗೆ ಹೇಳ್ಕೊಳ್ಳೋದು ತಪ್ಪೋ ಸರಿನೋ ಗೊತ್ತಿಲ್ಲ, ಬಟ್ ಹೇಳ್ತಾ ಇದ್ದೀನಿ. ನಾನು ಚಿಕ್ಕ ಹುಡುಗಿಯಿಂದನೂ ನೋಡಿರೋದ್ರಿಂದ ಇಲ್ಲಿ ಉದ್ಭವ ಮುನೇಶ್ವರ ಮೂರ್ತಿ ಇದ್ದಾನೆ. ಅವನಿಗೆ ಫಸ್ಟು ಸ್ಟಾರ್ಟಿಂಗ್ ತುಂಬಾ ಪೂಜೆ ಪುನಸ್ಕಾರ ಏನೂ ನಡೀತಾ ಇರಲಿಲ್ಲ. ಹಾಗಾಗಿ ಇವಾಗ ಜ B H L park Nandini layout ಬಡ ಬಡಾವಣೆ ಜನಗಳೆಲ್ಲ ಬಂದು ಅವರ ಕೈಲಾದ ಸಹಾಯನ ಮಾಡ್ಕೊಳ್ತಾ ಇದ್ದಾರೆ. ಹಂಗಾಗಿ ದೇವಸ್ಥಾನ ಸ್ವಲ್ಪ ಇಂಪ್ರೂವ್ ಆಗಿದೆ. ಇನ್ನೂ ಇಂಪ್ರೂವ್ ಆಗಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿದೆ, ಜನದಲ್ಲೂ ಇದೆ. ದಯವಿಟ್ಟು ಎಲ್ಲರೂ ಸ್ವಲ್ಪ ಕಟ್ಟಡ ನಿರ್ಮಾಣಕ್ಕೆ ನಿಮ್ಮ ಕೈಲಾದಷ್ಟು ಇಷ್ಟಿಷ್ಟೇ ಅಂತ ಕೊಟ್ಟು ಸ್ವಲ್ಪ ಹೆಲ್ಪ್ ಮಾಡಿದ್ರೂ ನಮಗೂ ಒಳ್ಳೆಯದಾಗುತ್ತೆ. ಭಗವಂತ ನಿಮಗೂ ಒಳ್ಳೇದು ಮಾಡ್ತಾನೆ, ನಿಮ್ಮ ಮಕ್ಳಿಗೂ ಎಲ್ಲ ಒಳ್ಳೇದು ಮಾಡ್ತಾನೆ, ಆಯುಷ್ ಆರೋಗ್ಯ ಕೊಟ್ಟು ಭಗವಂತ ಕಾಪಾಡ್ತಾನೆ ಅಂತ ಹೇಳ್ತಾ ಇದ್ದೀನಿ. ಇವತ್ತೇನಪ್ಪ ಮಾತಾಡೋಕೆ ಹೊರಟಿದ್ದೀನಿ ಅಂದರೆ, ಶಿವರಾತ್ರಿಯ ಪ್ರಯುಕ್ತವಾಗಿ ನಮ್ಮ ದೇವಸ್ಥಾನದಲ್ಲಿ, ಮುನೇಶ್ವರನ ದೇವಸ್ಥಾನದಲ್ಲಿ ಲಿಂಗ ಇದೆ. ಆ ಲಿಂಗಕ್ಕೆ ಹಾಲಿನ ಅಭಿಷೇಕ, ಕ್ಷೀರಾಭಿಷೇಕ ನಡೀತಾ ಇದೆ. ತಾವೇ ತಮ್ಮ ಕೈಯಾರೆ ವಿಶೇಷವಾಗಿ ಇಲ್ಲಿ ಮಾಡಿರುವಂಥ ವ್ಯವಸ್ಥೆ ಇದು. ನಾಗಪ್ಪ ನೆಲೆಸಿದ್ದಾನೆ, ಮುನೇಶ್ವರ, ಸುಬ್ರಹ್ಮಣ್ಯ ಸ್ವಾಮಿ, ಅಕ್ಕಯ್ಯಮ್ಮ ಇದ್ದಾರೆ. ಎಲ್ಲ ಅಕ್ಕಯ್ಯಮ್ಮ ಬಂದು ದೂರ ಬಾ, ಅಕ್ಕಯ್ಯಮ್ಮನ ಬೆಟ್ಟಕ್ಕೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲೇ ಬಂದು ದೂರ ಬಾರ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇಲ್ಲೇ ಬಂದು ಅಕ್ಕಯ್ಯಮ್ಮವ್ರನ್ನ ಕ ಪ್ರಾರ್ಥನೆ ಮಾಡಿ ಇಲ್ಲೇ ಅವ್ರಿಗೆ ಏನು ಬೇಕೋ ಅದು ಅರ್ಪಿಸಿ ಹೋಗ್ತಾರೆ. ಆಮೇಲೆ ಉದ್ಭವ ಮುನೇಶ್ವರ ಇರ ಇದ್ದಾನೆ, ಆಮೇಲೆ ಸ ಸುಬ್ರಹ್ಮಣ್ಯ ಇದ್ದಾನೆ. ಸುಮಾರು ದೇವ ದೇವನ ದೇವತೆಗಳು ನೆಲೆಸಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈ ಶಿವರಾತ್ರಿ ಪ್ರಯುಕ್ತ ನಿಮಗೆಲ್ಲ ಕೇಳ್ಕೊಳ್ಳೋದೇನೆಂದರೆ, ಆದಷ್ಟು ಕಟ್ಟಡ ನಿರ್ಮಾಣಕ್ಕೆ ದಯವಿಟ್ಟು ಸಹಾಯ ಮಾಡಿ. ಇದು ನನ್ನ ಮನದಾಳದ ಮಾತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಶ್ರಮ ಬೀಳ್ತಾರೆ ನಮ್ಮ ತಂದೆಯವರು, ನಿಮ್ಮ ಸಪೋರ್ಟು ಇದೆ. ಎಲ್ಲ ಎರಡು ಕೈ ಸೇರಿದ್ರೇ ಚಪ್ಪಾಳೆ. ಸೊ ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಮುಖ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಶ್ರೀ ಗುರುಭ್ಯೋ ನಮಃ.
ಅರ್ಹವಂ ಅವಾಚಾತ್ಮಸ್ವರೂಪಾಯ ಶಿವಭಾವಪ್ರದಾಯಿನಿ ನಮಸದ್ಗುರುನಾಥಾಯ ಷಡಸ್ಥಲ ಬ್ರಹ್ಮಮೂರ್ತಯೇ ವಾಗರ್ಥಾಯ ಸಂಪ್ರೋಕ್ತೋ ವಾಗರ್ಥೋ ಪ್ರತಿಭಕ್ತಯೇ ಜಗದ ಪಿತರೋ ವಂದೇ ಪಾರ್ವತಿ ಪರಮೇಶ್ವರ. ಪ್ರಥಮದಲ್ಲಿ ಜಗತ್ತಿನ ಮಾತಾಪಿತೃಗಳಾದಂತಹ ಶಿವ ಪಾರ್ವತಿಯರಿಗೆ ವಂದಿಸುತ್ತಾ, ಇಂದು ಶ್ರೀ ಮಹಾಶಿವರಾತ್ರಿಯ ಪ್ರಯುಕ್ತವಾಗಿ ನಂದಿನಿ ಬಡಾವಣೆಯ ಈ ಸುಕ್ಷೇತ್ರದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿಯವರ ನೆಲೆಗೊಂಡಿದ್ದಾರೆ. ಶ್ರೀ ಮುನೇಶ್ವರ ಸ್ವಾಮಿಯವರ ಎರಡನೇ ವರ್ಷದ ಮಹಾಶಿವರಾತ್ರಿಯ ಪೂಜಾಂಗವಾಗಿ ವಿಶೇಷವಾಗಿ ರುದ್ರಾಭಿಷೇಕ, ರುದ್ರಹೋಮ ಪೂರ್ವಕವಾಗಿ ಏಕಾದಶ ರುದ್ರರ ಕಳಶ ಆರಾಧನಾ ಸಹಿತವಾಗಿ ಹೋಮ ಪೂಜಾ ಪೂರ್ಣಾವತಿಗಳು ನೆರವೇರಿ, ತದನಂತರವಾಗಿ ಇದೀಗ ಭಕ್ತರಿಂದ ಪರಶಿವನಿಗೆ ಕ್ಷೀರಾಭಿಷೇಕ ಕಾರ್ಯಕ್ರಮ ನೆರವೇರ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಸರದಿ ಸಾಲಿನಲ್ಲಿ ನಿಂತು ಎಲ್ಲ ಭಕ್ತಾದಿಗಳು ಕೂಡ ಶಿವನ ಸ್ವರೂಪನಾದಂತಹ ಶಿವಲಿಂಗಕ್ಕೆ ಕ್ಷೀರಾಧಾರಣ ಅಂದರೆ ಕ್ಷೀರಾಭಿಷೇಕವನ್ನು ನೆರವೇರಿಸಿ ಅವರ ಇಷ್ಟಾರ್ಥಗಳು ಭಗವಂತನ ಅನುಗ್ರಹದಿಂದ ಈ ಕ್ಷೀರಾಭಿಷೇಕದ ಅನುಗ್ರಹದಿಂದ ನೆರವೇರ್ತಾ ಹೋಗಲಿ ಅಂತ ಪ್ರಾರ್ಥನೆಯನ್ನು ಮಾಡುತ್ತಾ, ಶಿವರಾತ್ರಿಯ ಸಂಪೂರ್ಣವಾದ ಫಲಗಳು ಎಲ್ಲ ಭಕ್ತಾದಿಗಳಿಗೂ ದೊರೆಯಲಿ, ಪರಮಶಿವನ ಆಶೀರ್ವಾದ ಸದಾಕಾಲ ದೊರೀತಾ ಹೋಗಲಿ. ಆ ಜಗತ್ತಿನ ಪಿತರಾದಂತಹ ಜ ಮಾತಾಪಿತೃಗಳಾದಂತಹ ಶಿವ ಪಾರ್ವತಿಯ ಅನುಗ್ರಹ ಬದುಕಿನ ಉದ್ದಕ್ಕೂ ಎಲ್ಲ ಭಕ್ತಾದಿಗಳ ಮೇಲೆ ಸದಾಕಾಲ ದೊರೀತಾ ಹೋಗಲಿ ಅಂತ ಅಂದ್ಬಿಟ್ಟು ಈ ಮೂಲಕ ಕೇಳ್ಕೊಳ್ತೀವಿ.
ಮುನೇಶ್ವರ ದೇವರು ಅವ್ರಿಗೆ, ಅವ್ರ ಮಕ್ಕಳು, ಅವ್ರ ಪೋಷಕರಿಗೆ, ಇಲ್ಲಿರ್ತಕ್ಕಂಥ ವಿದ್ಯಾವಂತ ನೃತ್ಯ ಕಲಾವಿದರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ನಾನು ವಿಜಯ್ ಕುಮಾರ್ ಬಹಳ ಚಿಕ್ಕ ವಯಸ್ಸಿಂದ ಇಲ್ಲಿ ವ್ಯವಸಾಯ ಮಾಡ್ತಾ ಇದ್ದಂಥ ಜಾಗ ರಾಜಾಜಿನಗರ ಕೃಷ್ಣ ಕ್ರಿಕೆಟ್ ಹಳ್ಳಿಯಲ್ಲಿ ನಾವೆಲ್ಲ ಒಂದೇ ಅಕ್ಕಪಕ್ಕದಲ್ಲಿ ಬೆಳೆದಂಥವ್ರು. ಆ ಭಾಗ ಎಲ್ಲ ನಮ್ಮ ಚೋಟ್ಮನಹಳ್ಳಿ ಸ್ನೇಹಿತರು, ಅವರು ಎಲ್ಲ ಜಮೀನ್ದಾರರು. ಆ ಭಾಗದಿಂದಲೇ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಇಲ್ಲೇ ಈಜಾಡ್ಕೊಂಡು ಅವಾಗೆಲ್ಲ ಇಲ್ಲಿ ಕೆರೆ.
ನಂದಿನಿ ಬಡಾವಣೆಯ ಎಲ್ಲ ಭಕ್ತಾದಿಗಳಲ್ಲಿ ಏನಂದರೆ, ಇನ್ ಇಂದು ಇದು ಎರಡನೇ ವರ್ಷ ನಾವು ಶಿಲಿ ಶಿವಲಿಂಗ ಸ್ಥಾಪನೆ ಮಾಡಿರೋದು. ಹೋದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿನ ಸ ಜನಸಂಖ್ಯೆ ಬರ್ತಾ ಇದ್ದಾರೆ. ಕ್ಷೀರಾಭಿಷೇಕ ನಡೀತಾ ಇದೆ. ತಾವುಗಳು ಇಲ್ಲಿನ ಇಷ್ಟು ಮಟ್ಟಿಗೆ ಕಾರ್ಯಕ್ರಮ ಮಾಡಬೇಕು ಅಂದರೆ ನಂದಿನಿ ಬಡಾವಣೆ, Srinivasa Nagar, B H L colony, Nandini ಉದ್ಯಾನವನ, ಈ ಅಕ್ಕಪಕ್ಕ ಗ್ರಾಮಸ್ಥರುಗಳಿಂದಲೇ ಇಲ್ಲಿ ನಾವೊಂದು ಕಾರ್ಯಕ್ರಮ ಯಶಸ್ವಿ ಆಗೋಕ್ಕೆ ಕಾರಣ ಆಗುತ್ತಿರುವುದು. ಎಲ್ಲರೂ ಸಹಕಾರ ಕೊಟ್ಟರೆ ಮಾತ್ರ ಈ ಥರ ಕಾರ್ಯ ಮಾಡ ಕಾರ್ಯ ಮಾಡೋಕ್ಕಾಗೋದು. ಶಿವರಾತ್ರಿ ಆದ ಮುಂದಿನ ತಿಂಗಳು ಆದಮೇಲೆ ಕಟ್ಟಡ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಕೊಡುವಂಥ ದಾನಿಗಳು ತಾವುಗಳು ತಮ್ಮ ಕೈಲಿ ಏನು ಸಹಾಯ ಆಗುತ್ತೋ ಅದು ಮಾಡಿ, ನಿಮ್ಮ ಕೈಲಿ ಇಟ್ಟಿಗೆ, ಮಳ್ಳು, ಎಮ್ ಸ್ಟ್ಯಾಂಡು, ಜಲ್ಲಿ, ಸಿಮೆಂಟು, ಕಬ್ಬಿಣ, ನಿಮ್ಮ ಪರಮಾತ್ಮ ನಿಮಗೆ ಏನು ಮನಸ್ಸು ಕೊಡ್ತದೋ ಅದು ಕೊಟ್ಟರೆ, ಆಳುಗಳು ಒಂದು ಕೈ ಜೋಡಿಸಿದ್ರೇ ಇವತ್ತು ಅದು ಸನ್ನಿಧಾನ ಅಭಿವೃದ್ಧಿ ಆಗೋದು.
ತಾವುಗಳು ಎಲ್ಲರ ಹತ್ರ ಕೇಳ್ಕೊಳ್ತಾ ಇರೋದು ಇಷ್ಟೇ, ಈ ಸನ್ನಿಧಾನ ಜೀರ್ಣೋದ್ಧಾರ ಮಾಡಬೇಕು, ಎಲ್ಲರೂ ಸಹಕರಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಯಾ ಯಾವೇ ರಾಜಕೀಯ ಆಗಲಿ, ಯಾವೇ ಮುಖಂಡರಾಗಲಿ, ಎಲ್ಲರಿಗೂ ಒಬ್ಬನೇ ಮುನೇಶ್ವರ, ಇಡೀ ಜಗತ್ತಿಗೆ ಒಬ್ಬ ಮುನೇಶ್ವರ. ಎಲ್ಲ ದೇವರುಗಳು ಒಂದೊಂದು ಸ್ವರೂಪದಲ್ಲಿದ್ದರೆ ಇಡೀ ಜಗತ್ತಿನಲ್ಲೇ ಮುನೇಶ್ವರ ಅಂದರೆ ಜಗತ್ತಿಗೆ ಒಬ್ಬನೇ ಇರೋದು ಅಂಥ ಶಕ್ತಿಶಾಲಿ ಮುನೇಶ್ವರ ದೇವಸ್ಥಾನ ಇದು. ಎಲ್ಲಿಂದನೋ ಬರ್ತಾರೆ, ಕೇಳ್ಕೊಂಡು ಹೋಗ್ತಾರೆ. ಆದರೆ ಇಲ್ಲಿ ದೇವಸ್ಥಾನ ಐತೆ ಅಂತ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಅಷ್ಟು ಸತ್ ಶಕ್ತಿ ಇದೆ. ಇದು ದೂರದಿಂದ ಬರ್ತಾರೆ. ಒಂದ್ಸರಿ ಬಂದು ಹೋದ್ಮೇಲೆ ನೀವು ಆಮೇಲೆ ಪರೀಕ್ಷೆ ಮಾಡಿ ಅವಕ್ಕೂ ಇವಕ್ಕೂ ಏನು ನಮ್ಮ ಮನೆಯಲ್ಲಿ ಬದಲಾವಣೆ ಆಗಿದೆ ಅಂತ ಒಂದ್ಸರಿ ಅಭಿಷೇಕ ಕೊಡಿ. ಅಭಿಷೇಕ ಕೊಟ್ಟು ನಿಮ್ಮ ಇಷ್ಟಾರ್ಥಗಳೆಲ್ಲ ಸಂಕಲ್ಪ ಮಾಡ್ಕೊಳ್ಳಿ. ನಾವು ನಿಮ್ಮ ನಮ್ಮ ಇಷ್ಟೆಯಿಂದ ನಿಷ್ ನಿಷ್ಠೆಯಿಂದ ಪೂಜೆ ಮಾಡಿ ಕಳಿಸ್ತೀವಿ. ಅದು ಆಮೇಲೆ ನೀವು ನನ್ ನಂತರ ಅರವತ್ತೊಂದು ದಿವಸ ಆದಮೇಲೆ ಅದರ ಪರಿಣಾಮ ನೀವು ಪೂಜೆ ಕೊಟ್ಟು ಅರವತ್ತೊಂದು ದಿವಸ ಆದಮೇಲೆ ನೋಡಿ, ಪರೀಕ್ಷೆ ಮಾಡಿ ಮುನೇಶ್ವರ ಶಕ್ತಿ ಹೆಂಗಿದೆ ಅಂತ. ಎಲ್ಲ ಅಕ್ಕಪಕ್ಕ ಗ್ರಾಮಸ್ಥರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಸನ್ನಿಧ ಜೀರ್ಣೋದ್ಧಾರ ಮಾಡುವುದಕ್ಕೆ ಎಲ್ಲರೂ ಸಹಕರಿಸಬೇಕು. ಇವತ್ತು ಬೆಳಗಿನ ಬೆಳಗಿನ ಜಾವ ಮಹಾಮುನೇಶ್ವರ ಸ್ವಾಮಿಗೆ ಮಹಾರುದ್ರಾಭಿಷೇಕ ಆಗಿದೆ. ನಂತರ ಪೂಜೆ ಸಂಜೆ ಮೂರು ಗಂಟೆಯಿಂದ ಐದು ಮೂವತ್ತರವರೆಗೆ ಹೋಮ ಮತ್ತು ಮಹಾರು ಮೃತ್ಯುಂಜಯ ಕ್ಷೀರಾಭಿಷೇಕ, ಈಗ ಅಭಿಷೇಕಗಳು ಮಾಡ್ತಾ ಇದ್ದಾರೆ ಭಕ್ತಾದಿಗಳು. ಇದೇ ಥರ ಇನ್ನು ರಾತ್ರಿವರೆಗೂ ಬರ್ತಾ ಇರ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಶಿವನ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ. ಮತ್ತು ತೀರ್ಥ ಪ್ರಸಾದವನ್ನು ಏರ್ಪಡಿಸಿರುತ್ತೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬ ಬರ್ತಾ ಇದ್ದಾರೆ ಜನ, ತೀರ್ಥ ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಯಾರು ಹಾಗೆ ಹೋಗುವಂತಿಲ್ಲ, ಉಪವಾಸ ಇದ್ದರೂ ಸಹ ಇವತ್ತು ತೀರ್ಥ ಪ್ರಸಾದ ಸ್ವೀಕರಿಸಬಹುದು. ಈ ಮುನೇಶ್ವರನ ಶಿವರಾತ್ರಿ ಪ್ರಯುಕ್ತ ಶಿವನು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಬಯಸುತ್ತೇನೆ. ಎಂ ವಿಜಯಕುಮಾರ್, ಪ್ರಧಾನ ಅರ್ಚಕರು.